ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಹಾಸ್ಯ ಕಲಾವಿದ ರಾಚಯ್ಯ ಸ್ವಾಮಿ ಖಾನಾಪುರ್. ವಿಶೇಷವಾಗಿ ಇವತ್ತು ಕಲ್ಯಾಣ ಕರ್ನಾಟಕ ನ್ಯೂಸ್ ಚಾನೆಲ್ ವತಿಯಿಂದ ನಡೆಯುವಂತ ಈ ಒಂದು ಕಾರ್ಯಕ್ರಮಕ್ಕೆ ಸಮಸ್ತ ವೀಕ್ಷಕರಿಗೆ ರಾಚಯ್ಯ ಸ್ವಾಮಿ ಮಾಡುವ ನಮಸ್ಕಾರಗಳು. ವಿಷಯ ಏನಪ್ಪಾ ಅಂದ್ರೆ ಹಾಸ್ಯ ಕಾರ್ಯಕ್ರಮ. ನಿಮಗೆಲ್ಲ ಗೊತ್ತಿರ್ಬೋದು, ಮನುಷ್ಯನ ಜೀವನದಲ್ಲಿ ನಗು ಅನ್ನೋದು ಬಹಳ ಮುಖ್ಯವಾದ ಒಂದು ವಿಷಯ. ಮನುಷ್ಯ ಜೀವನದಲ್ಲಿ ಎಷ್ಟು ನಗ್ತಾ ಇರ್ತಾನೋ ಅಷ್ಟು ಆರೋಗ್ಯಕ್ಕೆ ಬಹಳ ಒಳ್ಳೇದು. ಅದಕ್ಕೆ ನಾವ್ ಏನ್ ಮಾಡ್ಬೇಕಂದ್ರೆ ಯಾವಾಗ್ಲೂ ನಗ್ತಾ ಇರ್ಬೇಕು. ನೋಡ್ರಿ, ಯಾವಾಗ್ಲೂ ನಗ್ತಾ ಇರ್ಬೇಕಂತ ಹೇಳ್ಬಿಟ್ಟು ರಾತ್ರಿ ಹನ್ನೊಂದು ಗಂಟೆಗೆ ಮನೆಗೆ ಹೋಗಿ ಎಲ್ಲರ ಮಕ್ಕಳ ಮ್ಯಾಗ ಒಬ್ರಿಗೊಂದ್ ನಗ್ಲಾ ಬರ್ತೇನ್ರಿ? ಬರಂಗಿಲ್ಲ. ಮನೆಯವ್ರಿಗೆ ಗಾಬರಿ ಆಗ್ಬಿಡ್ತಾರ. ಎಲ್ಲಿ ಹಾಸ್ಯ ಸಿಗ್ತದೋ ಅಲ್ಲಿ ಮಾತ್ರ ನಗ್ಬಿಡ್ಬೇಕು. ಒಂದ್ ಬಸ್ ಹೋಗ್ತಾ ಇತ್ತು, ಎಲ್ಲರೂ ಸೈಲೆಂಟ್ ಅನ್ಕೊಂಡಾರ. ರಾತ್ರಿ ಹನ್ನೊಂದು ಗಂಟೆಗದ ಬಸ್ ಸೈಲೆಂಟ್ ಹೋಗ್ಲತ್ತದ. ಯಾರೋ ಹಿಂದ್ ಸೀಟ್ ಮೇಲೆ ಎದ್ದು ನಿಂತು ಖ್ಯಾ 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 ನಗ್ಲ ಸ್ಟಾರ್ಟ್ ಮಾಡ್ದ. ಆ ಡ್ರೈವರ್ ಅಂದ, ನೋಡ್ರಪ್ಪ, ಹಿಂದೆ ಟಿಕೆಟ್ ಕಳ್ಕೊಂಡು ಯಾಕೆ ನಗ್ಲತ್ತಾನ ಅಂತ ಕೇಳಿ. ಡ್ರೈವರ್ ಗಾಡಿ ಬಂದ್ ಮಾಡಿ ಕೇಳ್ದ, ಏನಪ್ಪ ಸಮಾಚಾರ ಅಂದು, ಯಾಕನ ಯಾಕೆ ಕೇಳ್ದ. ಅದಕ್ಕ ಒಂದ, ಹಂಗಲ್ಲ ಸರ್, ಮೊನ್ನೆ ನಾವು ರಾಚಯ್ಯ ಸ್ವಾಮಿಯವ್ರ ಕಾರ್ಯಕ್ರಮ ನೋಡಕ್ ಹೋಗಿದ್ದ, ಅವ್ರು ಬಹಳ ಹಾಸ್ಯ ಮಾಡಿದ್ರು. ಅವಾಗ ನಾನು ಬಹಳ ಬಿಜಿ ಇದ್ದ, ಈ ಖಾಲಿ ದಿನ ಅದಕ್ಕೆ ನಗ್ಲತ್ತೀನಿ ಅಂದವ. ಯಾವ ಟೈಮ್ ನಗಬೇಕು ಅದೇ ಟೈಮ್ ಖಾಲಿ ನಗಡ ಬರಲ್ಲ. ಈಗ ನೋಡ್ರಿ, ವಿಶೇಷವಾಗಿ ಹಾಸ್ಯ ಇಲ್ಲದಲ್ಲ ಹಾಸ್ಯ ಆಗ್ತಾವ. ಮೊನ್ನೆ ನಾನು ನಮ್ಮ ಗುಂಡಣ್ಣ ಡಿಗ್ಗಿ ಸರ್ ಹೋಗಿದ್ದೆ ಇಂಡಿ ತಾಲೂಕು ನಾಟಕಂತ್ರಿ. ಹಾಸ್ಯ ಕಾರ್ಯಕ್ರಮ ಹೋಗಿದ್ದೇವಿ. ಒಂದ್ ತಾಸು ನೆಕ್ಸ್ಟ್ ನಾವು ಹೊರಗ್ ಒಂದ್ ತಾಸು ನೆಕ್ಸ್ಟ್ ಯಾರು ನಗ್ಲಾತ್ತಾರ, ಎಲ್ಲರೂ ಹಿಂಗ್ ಗುರುಕಾಸ್ ಮುಳುಗಿರೋರು. ಅವರ ಒಂದ್ ಜನ ಅಂದ, ಏ ಬಂದ, ಏನಪ್ಪಾ ಜನ ಜನ ನಗ್ಸ ಅಂತಂದ. ಸರ್ ಯಾರು ನಗಲ? ಏ ಸುಮ್ಮನೆ ನಗಸಪ್ಪ ಸರ್, ಸುಮ್ಮನೆ ನಗಸಪ್ಪ ಸರ್, ಯಾರು ನಗಲಾಗ್ಯಾರ, ನಮ್ಲಿಂದ ಆಗಲ್ಲ. ನೋಡು, ಎಲ್ಲರೂ ನಗಬೇಕು, ಒಬ್ಬರೇ ನಗಲೋದು ಒಂದ್ ರೂಪಾಯಿ ಕೊಡಲ್ಲ ಅಂತ ಹೇಳ್ದ. ನಾಂದ, ಸರ್ ನಮ್ಲಿಂದ ಆಗಲ್ಲ, ನಿಮ್ ಒಂದ್ ರೂಪಾಯಿ ನಿಂಬಲ್ಲಿ ಅಂತ ಹೇಳ್ಬಿಟ್ಟೆ. ಹೋಗ್ಬಿಟ್ಟ. ಮತ್ತ ಆ ಜನ ಅಂದ, ಆ ಊರ್ ಗೌಡ ಅಂದ್ ಜನ್ರಿಗೆ, ನಿನ್ನಿ ಕಲಬುರಗಿಲಿಂದ ಗುಂಡಣ್ಣ ಡಿಗ್ಗಿ ರಾಚ ನಕ್ಸ್ಲಾಕ್ ಯಾಕ ನಕಲಿ ಜನರಿಗೆ ಕೇಳಿದ್ರಿ. ಜನ ಅಂದ್ರ, ಏನ್ ಗೌಡ್ರಿ ನಕ್ಸ್ಲಾಕ್ ಬಂದಿರ್ರಿ, ನಮಗ್ ಗೊತ್ತಿಲ್ರಿ ಗೌಡ್ರಿ, ಅವ್ರ ಇವತ್ ಬಾ ಅಂತ ಹೇಳಿ ಅವ್ರ ನಗ್ತೇವಂತರು. ಅವ ಗೌಡ ಫೋನ್ ಮಾಡ್ದ, ನಮಸ್ಕಾರ ಗುರುಗಳಿಗೆ, ಯಾರ್ರಿ? ನಾ ನಾದ್ ಗೌಡ. ಆ ಹೇಳ್ ಗೌಡ್ರೆ, ಬರ್ರ ಮುರಿ ನಕ್ಸ್ಲಾಕ್. ಗೌಡ್ರೆ ನಿನ್ನ ಬಂದ್ ನಕ್ಸಿ ನಾಕ್ ಅವ್ರಿಗೆ ಗೊತ್ತಿಲ್ರಿ ನಕ್ಸ್ಲಾಕ್ ಬಂದಿರಂತ, ಈಗ ಬರ್ ನಗ್ತಾರ ಅಂದ್ರು. ಬಂದ್ಬಿಟ್ಟ ಹಳ್ಳಿ ಊರು ನೋಡಿ ಜನಗಳು, ನಾವು ಹಾಸ್ಯ ಕಲಾವಿದರು, ನಾವು ಜೋಕ್ ಹೇಳಿ ನಗ್ಸ್ತೇವಿ. ನಮ್ಮ ಜೋಕ್ ಹೆಂಗ್ ಇರ್ತಾವ, ಯಾರು ಕೇಳ್ಬೇಕು ನಗ್ಬೇಕು ಅಂತ ಜೋಕ್ ಇರ್ತಾವ. ಇಲ್ಲಿ ನನ್ನ ಜೋಕ್ ಕೇಳಿ ಯಾರ್ ನಗಲ್ಲ ಅವ್ರ ಐದ್ನೂರು ರೂಪಾಯಿ ಕೊಡ್ತಾ ಅಂತ ಹೇಳಿದ್ರಿ. ಹತ್ತು ಜೋಕ್ ಹೇಳ್ದ, ಎಲ್ಲ ಜನ ಬಿದ್ದು ಬಿದ್ದು ನಗ್ಲತ್ರ. ಮುಂದ್ಕೊಂಡ್ ಮುದುಗಲಾಗಲ್ಲ, ಮುದುಕ್ ಮುದುಕೊಟ್ ನಗಲಾಗೇನ್ರಿ. ಇಪ್ಪತ್ತು ಜೋಕ್ ಹೇಳಿ ನಗ್ಲಿಲ್ಲ, ನಲವತ್ತು ಜೋಕ್ ಕೇಳಿ ನಗ್ಲಿಲ್ಲ. ನನ್ ನನ್ನ ಎದಿ ಡಕ್ ಡಕ್ ಅಲ್ಲತ್ತು ನಗಲ್ಲ, ಐದು ರೂಪಾಯಿ ತೋತಂತ ತಿಳ್ಕೊಂಡ್ ನಾನು. ನಲವತ್ತೊಂಬತ್ತು ಜೋಕ್ ಕೇಳಿ ನಗ್ಲಿಲ್ಲ. ಹಂಗಲ್ಲ ಅದು ಗೊತ್ತಾಯ್ತು. ಐದ್ ರೂಪಾಯಿ ತೆಗೆದಿಕ್ಕಿದ. ಐವತ್ತನೇ ಜೋಕ್ ಹೇಳ್ದ, ಎಲ್ಲರೂ ನಕ್ಕರು. ಐವತ್ತನೇ ಜೋಕಿ ಮುದುಕಿ ಏನ್ ನಕ್ಕೊಂಡ್ರಿ, ಬಾಳ ಬಾಳಕ ನನಗ್ ಬಾಳ ಖುಷಿ ಆಯ್ತು. ಯಾಕಂದ್ರ ಐದ್ನೂರು ರೂಪಾಯಿ ಉಳ್ದು ಅಂತ ತಿಳ್ಕೊಂಡ. ಆ ಬುತ್ತೆಗದ ಅಲ್ಲೋ ಮತ್ತೆ ನಲವತ್ತೊಂಬತ್ತು ಜೋಕ್ ಕೇಳಿದ ನಕ್ಕಿಲ್ಲ, ಐವತ್ತನೇ ಜೋಕಿಗೆ ನಕ್ನಿ. ಐವತ್ತನೇ ಜೋಕಿಗೆ ನಾಗ್ಬಿಡ್ದಿತ್ತು, ನಿಂಗ್ ನಾನು ಐದ್ನೂರು ರೂಪಾಯಿ ಕೊಡ್ತಿದ್ದ ಅಂದ. ಆ ಮುತ್ತಂದ, ಏ ತಮ್ಮ, ಐವತ್ತನೇ ಜೋಕಿಗೆ ನಕ್ಕಿಲ್ಲೋ, ಫಸ್ಟ್ ಹೇಳಿ ಜೋಕು ನಂಗೆ ಈಗ ಅರ್ಥ ಆಗದ ಅನ್ನವ. ಅದಕ್ ನಮಗ್ ಯಾವಾಗ ಹಾಸ್ಯ ಸಿಗ್ತಾವ ನಮಗ್ ನಿಮ್ಗೆ ಗೊತ್ತಿರ್ಬೋದು. ಒಂದ್ ಎರಡು ಮೂರು ಚುಟುಕು ಹಾಸ್ಯ ನಿಮ್ಗೆ ಗೊತ್ತಿರ್ಬೋದು.
ಏನಿದ್ದರೆ ಹೆಣ್ಣಿಗೆ ಒಳ್ಳೆ ಗುಣವಿಲ್ಲದಿದ್ದರೆ, ಏನಿದ್ದರೆ ಹೆಣ್ಣಿಗೆ ಒಳ್ಳೆ ಗುಣವಿಲ್ಲದಿದ್ದರೆ, ಏನಿದ್ದರೆ ಕಲಾವಿದನಿಗೆ ನಿಮ್ಮ ಚಪ್ಪಾಳೆ ಇಲ್ಲದಿದ್ದರೆ. ಬಹಳ ಸಂತೋಷ ಆಯ್ತು. ಚುಟುಕು ಹಾಸ್ಯ ಮಾಡ್ತೇನೆ, ನಿಮ್ಗೆ ಗೊತ್ತಿರಬಹುದು. ಅನೇಕ ಚುಟುಕಗಳ ಹಲ್ಲೆ ಹಾಸ್ಯ ಸಿಗ್ತಾವ, ಮಕ್ಕಳಲ್ಲೇ ಹಾಸ್ಯ. ನಾನು ಹೇಳ್ತೇನೆ ರೀ, ಏನೈತೆ ರೀ ನಿಮ್ ಕಾಲ ಸಾಕದವ್ರಿ, ಏನಾಗೈತೆ ಹೇಳಿ ರೀ? ಮದ್ವೆ ಆಗಿ ಎಷ್ಟು ವರ್ಷ ಆಯ್ತು? ಮದುವೆ ಆಗಿ ಎಂಟು ವರ್ಷ ಆಯ್ತು ಅಲ್ರಿ. ಮದುವೆ ಆಗಿ ಎಂಟು ವರ್ಷ ಸೀರೀಸ್ ಕೊಟ್ರಿ ನಾ ಅಂತ. ಏನ್ ಮಾಡ್ಬೇಕು ನಮ್ಗೆ ರೊಕ್ಕ ಅಲ್ಲ, ಅದು ಗೊತ್ತಿಲ್ರಿ. ಈ ವರ್ಷ ಏನೇ ಮಾಡ್ರಿ ನೀವು ನಾಗರ ಪಂಚಮಿ ಹೋಗ್ಬೇಕು, ನಂಗೆ ರೇಷ್ಮೆ ಸೀರೆ ಬೇಕಂದಳು. ನಾ ಅಂದ, ನಾ ಅಂಗಡಿಗೆ ಬರ್ತೀನಿ, ನೀ ಒಳಗೆ ಪಸಂದ್ ಮಾಡು, ರೊಕ್ಕ ಕೊಡ್ತೇವೆ. ಯಾಕಲ ಅಂಗಡಿ ಹೋಗ್ತಾಳ್ರಿ, ಸೀರೆ ನೋಡ್ತಾಳ ಬಡಾಕ್ತಾಳ, ನೋಡ್ತಾಳ ಬಡಾಕ್ತಾಳ. ಹಂಗ ಕರ್ದಳು ರೀ, ಏನೇ ಸೀರೆ ನೋಡು ಬರ್ರಿ. ಏ ನಾ ಏನ್ ನೋಡು, ಒಟ್ಟು ಮಗ ನೀ ಇದ್ದಿ, ನೀ ನೋಡು ರೀ, ಒಟ್ಟು ಮಗ ನಾನೇ ಇದ್ದೀನಿ, ಹೋಗ್ಯವ್ರ ನೀವೇ ಅಲ್ಲ ಅಂದಳು. ಬಹಳ ಚಿತ್ರ ಹಾಸ್ಯ ಸಿಗೋದು ನಿಮ್ಗೆ ಗೊತ್ತಿರ್ಬೋದ್ರಿ. ಮನೆ ಹತ್ತಿ ನಾ ಬೈದ, ಏ ನೀನ್ ಹೇಳಿನ ಏನ್ ಹೇಳಿರಿ ಗೊತ್ತಿಲ್ಲ ಗೊತ್ತಿಲ್ಲ, ಮನ್ವೆ ಗಿಡ ತಂದ ಹಚ್ಚ ಅಂತ ಹೇಳಿರಿ. ಹಚ್ಚಿದ ಗಿಡ ಹ್ಞೂ ಹಚ್ಚಿ ನೋಡ್ರಿ, ಎಲ್ಲ ಹಚ್ಚಿದ್. ಈಗ ಅಲ್ಲೊಂದ್ ಹಚ್ಚಿನಿ ಅಲ್ಲೊಂದ್ ಹಚ್ಚಿನಿ ಹಚ್ಚಾರಿ. ನನ್ ಮಗ ಬಂದು ಪಪ್ಪ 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 ಏನು ಪಪ್ಪ ಏನು ಪಪ್ಪ ಏನೋ ಪಪ್ಪ ಮಮ್ಮಿ ಇಲ್ಲ, ಮನೆ ಎದುರು ಬೇವಿನ ಗಿಡ ಹಚ್ಚಿ ಎಂಟು ದಿವಸ ಆಯ್ತು, ಏನ ಬೇರೆ ಬಿಟ್ಟಿಲ್ಲ, ಏನೋ ಇನ್ನ ಬೇರೆ ಬಿಟ್ಟಿಲ್ಲ. ಹ್ಞೂ ಪಪ್ಪ ಬೇರೆ ಬಿಟ್ಟಿಲ್ಲ. ಅಲ್ಲೋ ಬೇರೆ ಬಿಟ್ಟ ನಿಂಗೆ ಹೆಂಗ್ ಗೊತ್ತಾಯ್ತು ಪಪ್ಪ? ನಾ ದಿನ ಕಿತ್ತಿ ಕಿತ್ತಿ ನೋಡಿ ಅಂತ. ಇಂಥ ಮಕ್ಕಳು ಇರ್ತಾವ ನಿಮ್ಗೆ ಗೊತ್ತಿರ ಹೋದ್ರಿ. ಈ ಮಕ್ಕಳಲ್ಲಿ ಬಹಳಷ್ಟು ಹಾಸ್ಯ ಸಿಗ್ತಾವ ನಿಮ್ಗೆ ಗೊತ್ತಿರ ಹೋದ್ರಿ. ಇವತ್ ನಿಮ್ಗೆ ಗೊತ್ತಿರ ಮನೆ ಹೇಳ್ತೀವಿ, ಈ ಕುಡುಕರಲ್ಲಿ ಕೂಡ ಹಾಸ್ಯ ಸಿಗ್ತಾವ್ರಿ. ಒಬ್ಬ ಫುಲ್ ಕುಡ್ದ ಮನಿಗ್ ಬಂತ ರಾತ್ರಿ ಹೇಳ್ತೀವಿ ಮನಿಗ್, ಏ ಕಮಲ, ಏ ಕಮಲ, ಏನ್ರಿ? ಏ ಹೊರಗ ಬಾರೆ, ಏನ್ ಅವಾಜ್ ಮಾಡದಿ ಕುತ್ತಿಗೆ ಹೊತ್ತು ನೋಡಿ, ನನ್ನ ಅವಾಜ್ ಬರಾಗಿಲ್ಲ, ಬಾಯ್ ಮಾಡ್. ಏನ್ ಹೇಳ್ರಿ? ಮನ್ ರೊಕ್ಕ ಕೊಟ್ಟೆ ನಾನು. ಹ್ಞೂ ಕೊಟ್ಟಿರಲ್ಲ. ಏನ್ ಮಾಡಿದ್ದಿ? ನನ್ನ ಜಾತ್ರೆಗೆಲ್ಲ ಖರ್ಚಾಗ್ಯಾವ್ರಿ. ಏನ್ ಖರ್ಚು ಮಾಡಿದ್ದಿ? ಜುಮಕಿ ತಗೊಂಡೇನ್ರಿ, ಚೈನಾ ತಗೊಂಡೇನ್ರಿ, ಸರ. ಏ ನೀ ಜುಮ್ಮಕಿ ಗಿಮ್ಮಕಿ ಅಂದಿ ನಿನ್ನ ಕುತ್ತಿಗೆ ಹೊತ್ತು ರೊಕ್ಕ ತಾ ಕಡೆ. ರೊಕ್ಕ ಕೊಟ್ಟು ಇವಾಗ ಕುಳ್ಳ್ಯಾಕ್ ಹೋದ್ರಿ. ರಾತ್ರಿ ಎಂಟು ಕುಳ್ಳ್ಯಾಕ್ ಹೋಗ್ಯಾನ, ಒಂದ್ ಗಂಟೆಗೆ ಬಂದ. ಗಪ್ಚು ಮಗನ್ ಬಿಟ್ಟ. ಮತ್ ನೆಸ್ಕಿನ ಮೂರ್ ಗಂಟೆಗೆ ಎದ್ದ, ಬಚ್ಚಲ ಹೋಗಿ ಸ್ನಾನ ಮಾಡದ, ಪೂಜೆ ಮಾಡ್ಕೊಂಡು ಹೆಣತಿ ಕಾಲ್ ಮೇ ಬಿದ್ದು ಆಣೆ ಮಾಡ್ದ. ನೋಡೆ, ನಿನ್ ಕಾಲ್ ಮೇ ಬಿದ್ದು ಆಣೆ ಮಾಡ್ತೇನೆ, ನಮ್ಮ ಮುಂದೆ ಸಾಯ ತಕ ಒಂದ್ ತಡು ಕುಡಲ್ಲ ಅಂತ ಆಣೆ ಮಾಡ್ದ. ಹೆಣ್ಮಕ್ಳು ಸುಮ್ರಲ್ರಿ, ಏನೇ ಮಾತಾಗಲ್ಲ ಅವ್ರು ಬಂದು ಬಾಜು ಮಾಡ್ತಾರೆ ಮತ್ರದು. ಈ ಹೆಣ್ಮಗಳು ಬಾಜು ಹತ್ತದ್ರು, ಮಲ್ಲಮ್ಮಕ್ಕ ಏನ ಕಲ್ಲಮ್ಮಕ್ಕ, ನನ್ ಗಂಡನ್ ಗತಿ ನಿಂಗೆ ಏನ್ ಹೇಳಿ ಯಾಕ ಏನಾಗ್ಯದೆ ಇಲ್ಲ ಯಾಕ, ನನ್ ಬಿಡು ರಾತ್ರಿ ಮೂರು ಕೆದ್ದರ ಯಾಕ, ಮೂರು ಕೆದ್ದರ ಯಾಕ, ಬಚ್ಚಲ ಹೋಗ್ಯಾರ ಯಾಕ, ಬಚ್ಚಲ ಹೋಗ್ಯಾರ ಯಾಕ, ಸ್ನಾನ ಮಾಡ್ಯಾರ ಯಾಕ, ಸ್ನಾನ ಮಾಡ್ರಿ ಅಕ್ಕ, ಪೂಜೆ ಮಾಡ್ಕೊಂಡಾರೆ ಯಾಕ, ಪೂಜೆ ಮಾಡ್ರಕ್ಕ, ಮತ್ ನನ್ನ ಕಾಲ್ ಮೇ ಬಿದ್ದ ಆಣಿ ಮಾಡ್ರ ನೋಡೆ, ನಾ ಸಾಯ ತಗ ಗುಡಲಂದಡಿ ಮಾಡರೆ. ಏಯ್ ಎಂತ ದಡ್ಡಿದ್ದೆ ಅಲ್ಲ ಅಂತ ಕುಡುಗಂಡ್ ರಾತ್ರಿ ಮೂರು ಕೆದ್ದಾನಂತಿ, ಬಚಲ ಹೋಗ್ಯಾನಂತಿ, ಸ್ನಾನ ಮಾಡ್ಯಾನಂತಿ, ಪೂಜೆ ಮಾಡೋನಂತಿ, ಮತ್ ಕಾಲ್ ಮೇ ಬಿದ್ದು ಆಣಿ ಮಾಡ ಅಂತ ಹೇಳ್ತಿ. ಅಂತ ಪುಣ್ಯವಂತಿ ಇದ್ದೆ ಇಲ್ಲೇ ಯಾಕ? ಅವ್ರ ಯಾವಾಗ ನನ್ನ ಕಾಲ್ ಮೇ ಬಿದ್ದ ಆಣಿ ಮಾಡ್ರ ಕಾಲಗಿನ್ ಚೈನನೇ ಇಲ್ಲೇ. ಯಾವಾಗ ಬಿದ್ದನ ಕಾಲ್ಗಿನ್ ಚೈನ ಕುಡಕ್. ಇವತ್ ನೋಡ್ರಿ, ಮೊದಲು ಹಾಡ ಹಂಗಿದ್ರಿ, ಮನೆಯೇ ಮಂತ್ರಾಲಯ ಮನಸ್ಸೇ ದೇವಾಲಯ ಬೇಡುವನ ವರವನ್ನು ಕೊಡೆ ತಾಯಿ ಎಂತ ಹಾಡ್ರಿ. ಈಗ ನೋಡ್ರಿ ನಿಮ್ಗೆ ಗೊತ್ತಿರ್ಬೋದು, ವಿಚಿತ್ರ ಹಾಡು. ನಾ ಡ್ರೈವರ ಓ ಏನ್ ಹಾಡ ಏನು ವಿಚಿತ್ರ ಹಾಡ ಹೊಂಟ ಗೊತ್ತಿರೋದು. ಮತ್ತೊಡ ಬಂದು ಕೇಳಬಹುದ್ರಿ. ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ, ಮೊದಲ ಮಕ್ಕಳಾಗಬೇಕು. ಏನ್ ಹಾಡ ನೋಡ್ರಿ, ಯಾವ ವಿಚಿತ್ರ ಹಾಡ ಹೊಂಟ ಗೊತ್ತಿರ್ಬೋದ್ರಿ. ಈ ಹಾಡಗಳಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಹಾಡ ಬರ್ತೀನಿ ನಾನು ಸಾಹಿತ್ಯ ನೀವೆಲ್ಲ ಕೇಳ್ಬೋದು. ಆ ಒಂದ್ ಹಾಡ ಕೇಳ್ಬೋದು. ಏನಪ್ಪಾ ಅಂದ್ರ ಸಂಜು ಮತ್ತು ಗೀತನ ಕೇಳ್ಬೋದು. ಸಂಜು ಮತ್ತು ಗೀತ ಸೇರಬೇಕು ಅಂತ ಬರೆಯದಾಗಿದೆ. ಈ ಹಾಡು ನಿಮ್ಗೆ ಗೊತ್ತಿರ್ಬೋದು. ಇದು ನಮ್ಮ ರವಿ ಭಜಂತ್ರಿ ಸ್ವಲ್ಪ ಡಿಫ್ರೆಂಟ್ ಆಗಿ ಬರ್ದಾರ, ನಿಮ್ಗೆ ಗೊತ್ತಿರ್ಬೋದು. ಏನಪ್ಪಾ ಅಂದ್ರ ಸ್ವಲ್ಪ ಒಂದ್ ಹುಡುಗ ಹುಡುಗಿ ಪ್ರೀತಿ ಮಾಡಿದ್ದ, ಒಂದ್ ಹುಡುಗ ಹುಡುಗಿ ಪ್ರೀತಿ ಮಾಡಿದ, ಹುಡುಗಿ ಎಲ್ಲಿಗೆ ಹಾಕೊಳ್ಳೋ ಹಿಂದೆ ಹೋಗ್ತಿದ್ರಿ ಇವ. ಕಾಲೇಜ್ ಹೋದ ಟ್ಯೂಷನ್ ಸ್ವಲ್ಪ ಸಾಹಿತ್ಯ ಬೇರೆ ಟ್ಯೂನ್ ಇದೆ, ಅದಕ್ಕೆ ಕೇಳ್ಬೇಕು. ಸಂಜೆ ಹೊತ್ತು ಗೀತ ಟ್ಯೂಷನ್ ಹೊಂಟಳಂತ ಬೆನ್ನತ್ತಿದೆ ಅಂದು ನಾನು, ಅವಳ ಸ್ಕೂಟಿ ಮುಂದೆ ನನ್ನ ಬೈಕ್ ಹಿಂದೆ ಹೋಗುವಾಗ ಏನೇನೋ ಕನಸು ಕಂಡೆ, ಹಾಗೆ ಕಣ್ಣನ್ನು ಮುಚ್ಚಿಕೊಂಡೆ, ಎದುರಿಗೂ ಇತ್ತೊಂದು ಕಲ್ಲು ಬಂಡೆ, ಹೋಗಿ ಡಿಕ್ಕಿ ಹೊಡ್ಕೊಂಡೆ, ಹೊಸ ಬೈಕನ್ನು ಕಳಕೊಂಡೆ, ತಲೆಬೆಡೆದಿದೆ ಕಾಲ್ ಮುರಿದಿದೆ ನೋವೇ, ಓ ದೇವರೇ ಓ ಡಾಕ್ಟರೇ ಎಲ್ಲಿರುವೆ. ದವಾಖಾನೆಗೆ ಅಡ್ಮಿಟ್ ಆದ ಡಾಕ್ಟರ್ ಟ್ರೀಟ್ಮೆಂಟ್ ಕೊಟ್ರ. ಆ ಕೈಗೊಂದು ಈ ಕೈಗೊಂದು ಕೋಲನ್ನು ತಂದು ಕೊಟ್ಟಲ್ಲೋ ಹಿಂದು, ಏನಾಯ್ತು ಕಣ್ಣು ಮಂಜಾಗಿ ಹೋಯ್ತು, ಕಿವಿಯಂತೂ ಪೂರ್ತಿ ಆಪಾಗಿ ಹೋಯ್ತು, ಆಟೋ ಹಿಂದ್ ಹೋದ್ರೆ ಧೂಳು ಗ್ಯಾರಂಟಿ, ಹುಡುಗಿಯ ಹಿಂದ್ ಹೋದ್ರೆ ಗೋಳು ಗ್ಯಾರಂಟಿ, ಬರೆದು ಕೊಡಲಿ ನಾನು ಬಾಂಡು ಪೇಪರ್ ಮೇಲೆ ಎದನು, ಹೀರೋ ಹುಡುಗ ನೀನು ಜೀರೋ ಆಗಿ ಹೋದೆ ನೀನು, ಕಾಲೇಜಿನ ಈ ಲೈಫಲ್ಲಿ ಪ್ರೀತಿಯೋ ಬೇಡವೇ, ಹದಿಹರೆಯದ ಮೋಜು ಮಸ್ತಿಯ ಮೆರವೇ, ಹುಡುಗಿಯರ ನೀ ಕಂಡರೆ ಕೈಯನ್ನು ಮುಗಿವೆ. ಹುಡುಗಿ ಕಂಡ್ರ ಕೈ ಡಾಕ್ಟರ್ ಅಂದ್ರೆ ಒಂದ್ ಡಾಕ್ಟರ್ ಬಗ್ಗೆ ಹಾಡ್ದ, ಕಂಡಿಲ್ಲ ನಾನು ಇಂಥ ಡಾಕ್ಟರ್ ಅನ್ನು, ಇರಬಹುದು ಇವನು ಯಮಧರ್ಮನಪ್ಪನು, ಯವ್ವ ಅಂದರೆ ಹತ್ತು ಇಂಜೆಕ್ಷನು, ಯಪ್ಪೋ ಅಂದರೆ ಮತ್ತೆ ಆಪರೇಷನು, ಇಂಥ ತಪ್ಪು ನಾನು ಸುವನೆ ಮಾಡಲಾರೆ ಇನ್ನು, ತಂದೆ ತಾಯಿ ಗುರುವು ನನ್ನ ದೇವರೆನಬೆ ನಾನು, ಇತಿಹಾಸದ ಪುಟ ಕಾಣದ ಸಾಧನೆ ಮಾಡುವೆ, ವಿವೇಕಾನಂದರ ಅಬ್ದುಲ್ ಕಲಾಮರ ನೆನವೇ, ದೇಶ ಸೇವೆಗೆ ತಂದೆ ತಾಯಿಗೆ ಪ್ರಾಣ ಮೀಸಲಿಡುವೆ. ನೋಡಿ, ಬಹಳ ಒಳ್ಳೆ ಹಾಸ್ಯ ನಿಮ್ಗೆ ಗೊತ್ತಿರ್ಬೋದು. ಈ ಮಕ್ಕಳಲ್ಲಿ ಸಾಕಷ್ಟು ಹಾಸ್ಯ ಮತ್ತೆ ಕೆಲವು ಶಾಲೆಗಳಲ್ಲಿ ನೋಡ್ಬೇಕು ನೀವು ಮಕ್ಕಳು ಯಾವ ರೀತಿ ಮಾತಾಡ್ತಾವ. ಸರ್ ಸರ್ ನೋಡಿ ಮಕ್ಕಳೇ, ನಾಳೆ ನಾ ಪ್ರತಿಭಾ ಕಾರಂಜಿ ಅದ. ನಾಳೆ ಪ್ರತಿಭಾ ಕಾರಂಜಿ ಅದ. ಈ ಪ್ರತಿಭಾ ಕಾರಂಜಿಲಿ ಯಾರು ನೀವು ಚೆನ್ನಾಗಿ ಹಾಡಿದ್ರೆ ನೀವು ನಾವು ತಾಲೂಕು ಮಟ್ಟಕ್ಕೆ ಹೋಗ್ತೇವೆ, ಅಲ್ಲಿ ಹಾಡ್ರ ಜಿಲ್ಲಾ ಮಟ್ಟಕ್ಕೆ ಹೋಗ್ತೇವೆ, ಅಲ್ಲಿ ಹಾಡ್ರ ರಾಜ್ಯ ಮಟ್ಟಕ್ಕೆ ಹೋಗ್ತೇವೆ, ಅಲ್ಲಿ ಹಾಡ್ರ ಅಂತಾರಾಷ್ಟ್ರ ಮಟ್ಟಕ್ಕೆ ಹೋಗ್ತೇವೆ, ಅಲ್ಲಿ ಹಾಡ್ರ ಪೂರ ಮ್ಯಾಲೆ ಹೋಗ್ತಾರೆ ಮಕ್ಕಳಿಗೆ. ಸರ್ ಹೋದ್ರು ಏನ್ ಹೆಸರು ಮಕ್ಕಳೇ ಮಾಡ್ತಾರ ನೋಡ್ರಿ, ಏನ್ ಹೆಸರು?
ಸರ್ ಮಲ್ಲಾಪುರಿ. ಏನ್ ಮಾಡ್ತಾವ? ಸರ್, ನಾ ಏನ್ ಮಾಡ್ತೀನಿ? ಏ, ನಂಗೇನ್ ಗೊತ್ತಲ್ಲೇ ಸರ್, ವಾಚನ ಹೇಳ್ತೇನೆ ಹೇಳು. ತಂದೆ ನೀನು, ತಾಯಿ ನೀನು, ಬಂಧು ನೀನು. ಹೋಗ್ ಕೂಡ ಅಂದರು. ಆ ಏನ್ ಹೆಸರು?
ಸರ್, ಮಲ್ಲನ್ರಿ.
ಏನ್ ಮಾಡ್ತಾವ ನೀನು?
ನಾ ಮನೆಗ್ ಹೋಗ್ತೇನ್ರಿ.
ಮನೆ ಹೋದಿಲ್ಲ ಬಾ, ಹಾಡಾಡ್ಬೇಕು, ಏನ್ ಮಾಡ್ಬೇಕು?
ಸರ್, ನಾ ನೆನ್ಪ್ ಮಾಡ್ದೇನ್ರಿ.
ಅದೇನಪ್ಪ ಹಾಡು.
ಸರ್, ನಮ್ಮ ಮನೆಗಿಲ್ರಿ, ನಮ್ಮ ಮಮ್ಮಿ ಮತ್ತ ಬಾಜು ಮನೆ ಆಂಟಿ ಇಬ್ರು ಜಗಳಾಡ್ತಾರ, ಮ್ಯಾಗಿಂದ ಹಾಡ್ತೇನೆ.
ಹಾಡಮ್ಮ.
ಸರ್, ಹಾಡೇನ್ರಿ?
ಹಾಡಮ್ಮ.
ತಮ್ಮ ಮನೆಯಲ್ಲಿ ಮಮ್ಮಿಗೂ ಆಂಟಿಗೂ ಜಗಳವೇ ಜಗಳವೇ, ಪ್ರತಿದಿನ ಜಗಳ ಬಿಡಿಸಲು ನಮಗೆ ಸಾಧ್ಯವೇ ಸಾಧ್ಯವೇ? ನಮ್ಮ ಮಮ್ಮಿಗೂ ಆ ಆಂಟಿಗೂ ಒಂದೇ ಅನುಮಾನ, ನಮ್ಮಪ್ಪ ಯಾರಿಗೆ ಯಜಮಾನ?
ಓ ಕೊಡಮ್ಮ ಅಂದ್ರು. ಆ ನಿನ್ನ ಹೆಸರು? ಸರ್, ಸಂತೋಷ್. ಏನ್ ಮಾಡ್ತಾವ? ಸರ್, ನಾನು ಹಾಡಾಡ್ತೇನ್ರಿ. ಯಾವ್ದು ಹಾಡ್ತಾವ ಸರ್? ಯಾವ ಹಾಡ್ಬೇಕೇನ್ರಿ? ಭಕ್ತಿಗೀತೆ ಹಾಡು, ಭಾವಗೀತೆ ಹಾಡು, ಜನಪದ ಗೀತೆ ಹಾಡು. ಸರ್, ಜನಪದ ಗೀತೆ ಬೇಡ, ಜನಪದ ಪಿಕ್ಚರ್ ಹಾಡ. ಪಿಕ್ಚರ್ ಬೇಡ, ಭಕ್ತಿಗೀತೆ ಹಾಡು. ಸರ್, ಭಕ್ತಿಗೀತೆ ಬರ್ತದೆ, ಹಾಡಪ್ಪ. ಸರ್, ಪಿಕ್ಚರ್ ಹಾಡ ಬೇಡನ್ರಿ? ಹ್ಮ್, ಹಾಡು. ನೀ ಮೀಟಿದ ನಾ ಮೀಟಿದ, ನೀ ಮೀಟಿ ನಾ ಮೀಟಿದ, ನೀ ಮೀಟಿದ ನಾ ಮೀಟಿದ, ನೀ ಮೀಟಿ ನಾ ಮೀಟಿದ, ನೀ ಮೀಟಿ ನಾ ಮೀಟಿ, ನೀ ಮೀಟಿ ನಾ ಮೀಟಿದ, ಮೊನ್ನೆ ನೀ ಮೀಟಿದ. ಹಾಕೊಳ ಸರಿಯಾಗಿ ಕಲಿ ಹೋಗಂದ್ರು. ಆ ಏನ್ ಏನ್ ಮನಸ್ಸರು ಸರ್? ಹೆಸರುನು? ಸರ್, ಮಲ್ಲಾಪುರ. ಏನ್ ಮಾಡ್ತಾವ? ಸರ್, ನಾನು ಭಾಷಣ ಮಾಡ್ತೇನೆ. ಎಷ್ಟನೇ ಕ್ಲಾಸ್? ಸರ್, ಮೂರನೇ ಕ್ಲಾಸ್ ರೀ. ಈ ಮೂರನೇ ಕ್ಲಾಸ್ ಮಕ್ಕಳು ಭಾಷಣ ಭಾಷಣ ಮಾಡ್ತಾರೆ ನೋಡ್ರಿ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಮಾನ್ಯ ಅಧ್ಯಕ್ಷರೇ ಹಾಗೂ ಪೂಜ್ಯ ಗುರುಗಳೇ ಹಾಗೂ ನನ್ನ ಸೋದರ ಸೋದರಿಯರೇ, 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 ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ದು ಹತ್ತೊಂಬತ್ತರ ನಲವತ್ತೇಳು ಆಗಸ್ಟ್ ಆಗಸ್ಟ್.
ಹೋಗ್ಕೊಡ ಸರಿಯಾಗಿ ಕಲಿ ಹೋಗ್ಕೊಡೋದು. ಆ ನಿನ್ನ ಹೆಸರು? ಸರ್, ಗುರ್ರಿ. ಏನ್ ಮಾಡ್ತಾವ? ಸರ್, ನಾನು ಭಾಷಣ ಮಾಡ್ತೇನೆ, ಮಾಡು. ಮಾನ್ಯ ಅಧ್ಯಕ್ಷರೇ ಹಾಗೂ ಪೂಜ್ಯ ಗುರುಗಳೇ ಹಾಗೂ ನನ್ನ ಸೋದರ ಸೋದರಿಯರೇ, ನಾನು ಸ್ವಾತಂತ್ರ್ಯದ ಬಗ್ಗೆ ಒಂದೆರಡು ಮಾತನಾಡುತ್ತೇನೆ. ಇಷ್ಟು ಹೇಳಿ ನನ್ನ ಭಾಷಣ ಮುಗಿಸ್ತೇನೆ. ಹೋಗ್ ಕೊಡಪ್ಪ ಅಂದ್ರು. ಆ ಮತ್ತೆ ಯಾರ್ದಾರು ಹೆಸರು? ಸರ್, ಎಲ್ಲಪ್ಪ ರೀ. ಏ, ಎಸ್ ಮಂದಿ ಎಲ್ಲಪ್ಪ? ಸರ್, ಅವ್ರಪ್ಪನ ಮಗ ರೀ, ನಾ ನಮ್ಮ ಅಪ್ಪನ ಮಗ. ಏನ್ ಮಾಡ್ತಾವ? ಸರ್, ನಾನು ಭಾಷಣ ಮಾಡ್ತೇನೆ, ಮಾಡು. ಸರ್, ನಾ ಇಂಗ್ಲೀಷ್ ಮಾಡ್ತೇನೆ, ಇಂಗ್ಲೀಷ್ ಮಾಡ್ತೇನೆ, ಮಾಡು. A B C D E F G H I J K L M N P Q Y Z Y Z A B C D E F G H I J K L M N P Q Y Z Y Z A B C D E F G H I J K L M N P Q Y Z. ಮತ್ತೆ ಭಾಷಣ ಕೊಡಂದ್ರ. ಮತ್ತೆ ಯಾರಪ್ಪ ಏನ್ ಹೆಸರು? ಆ, ಏನಮ್ಮ ಏನ್ ಹೆಸರು? ಏನ್ ಹೆಸರು ನೀನು?
ಸರ್ ಆರತಿ ರೀ.
ಏನ್ ಮಾಡ್ತಮ್ಮ ನೀನು?
ಸರ್ ಮನ್ಯಾಗ ದಿನ ನಾ ಆರತಿ ಮಾಡ್ತೀನಿ.
ಅಲ್ಲಿ ಆರತಿ ಮಾಡ್ತಿ, ಇಲ್ಲಿ ಏನ್ ಮಾಡ್ತಮ್ಮ?
ಇಲ್ಲಿ ದೇಶಭಕ್ತಿ ಗೀತೆ ಆಡ್ತೀನಿ.
ಹಾಡಮ್ಮ.
ಏರುತ್ತಿದ್ದು ಹಾರುತ್ತಿದ್ದು ನಾಡು ನಮ್ಮ ಬಾವುಟ ಬಾವುಟ ಬಾವುಟ. ಸರ್ ತಪ್ಲ.
ಹಾ ಕೊಡಕ್ ಅಂತಂದ್ರಿ. ಆ ನಿನ್ನ ಹೆಸರು? ಸರ್ ನನ್ನ ಹೆಸರು ಆ, ಮಹೇಶ್. ಏನ್ ಮಾಡ್ತಾವ? ಸರ್ ನಾನು ಆಮ್, ನಾನು ಸರ್ ನಾ ಏನ್ ಮಾಡ್ತೀನಿ ಸರ್? ನಂಗೇನ್ ಗೊತ್ತಿಲ್ಲ ಏನ್ ಮಾಡ್ತಾನ ಅದು. ಸರ್ ನಾ ಏನ್ ಮಾಡ್ತೀನಿ ಅಂದ್ರೆ ನಂಗೆ ನಮ್ ತೆಗಿಯತ್ತದ, ಏನ್ ಮಾಡ್ತೀನಿ ಗೊತ್ತಾಗಲ್ಲ. ಏ ಏನ್ ಮಾಡ್ತಾ? ಹಾಡಾಡ್ತೀಯ, ಡ್ಯಾನ್ಸ್ ಮಾಡ್ತಾ, ಏನ್ ಮಾಡ್ತಾವ? ಸರ್ ನಾನು ನಾನು ಸರ್ ಒಂದ್ ನಿಮಿಷ, ಏ ಟೈಮಲ್ಲಿ ಜಲ್ದಿ ನಾನು ಸರ್ ನಾ ಹಾಡಾಡ್ತೀನಿ. ಯಾವ್ದು ಹಾಡ್ತಾವ ಸರ್? ಎಣ್ಣೆ ಪದ ಹಾಡ್ತೀನಿ. ಎಣ್ಣೆ ಪದ? ಯಾವ್ದು ಎಣ್ಣೆ ಪದ ಹಾಡ್ತಲೆ ಸರ್? ನಿಮಗೆ ಎಣ್ಣೆ ಪದ ಗೊತ್ತಿಲ್ರಿ. ಏ ಯಾವ್ದು ಎಣ್ಣೆ ಪದನೋ? ನಿಮಗೆ ಎಣ್ಣೆ ಪದ ಗೊತ್ತಿಲ್ಲ ಸರ್. ಯಾವ್ದು ಎಣ್ಣೆ ಪದ ಅಲ್ಲೇ ಸರ್? ಮದ್ವೆ ಒಳಗೆ ಗಂಡ ಹೆಂಡತಿ ಕೂಡ ಹಚ್ತಾರ ನೋಡ್ರಿ. ನಾ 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 ನಾ. ಏ ಅವು ಎಣ್ಣೆ ಪದ ಭಜನಿ ಪದ ಎಲ್ಲ ಹಾಡ್ತಾರೆ, ಎಲ್ಲ ಮರ್ತ್ ಹೋಗ್ಯಾರ ಸರ್. ನೀವು ಹಂಗಲ್ಲಕ್ ಹೋಗ್ಬ್ಯಾಡ್ರಿ, ನಮ್ಮ ಊರಿಗೆ ಬರ್ರಿ ನೀವು ಸರ್. ನಮ್ಮ ಊರಿಗೆ ಮಲ್ಲಿಕಾರ್ಜುನ ಗುಡ್ಯಾಗ ಎಣ್ಣೆ ಹಚ್ತಾಗ ಲಗ್ನ ಮಾಡಲ್ಲ. ಹಾಡ ಹಾಡಪ್ಪ, ನೀರ್ ಆಡ, ಹೆಣ್ಮಕ್ಳು ಆಡ, ನೀರ್ ಆಡ. ಎಂಟೆತ್ತ ಹೊಡ್ಕೊಂಡು ಕಂಟ್ಯಾಗಿಂದ ಬರುವಾಗ, ಎಂಟೆತ್ತ ಹೊಡ್ಕೊಂಡು ಕಂಟ್ಯಾಗಿಂದ ಬರುವಾಗ, ಗಂಟ ಬಿದ್ದಿತು ಇದು ಮಾಯಿ ಹರಮೇಶ್ವಾಗೆ ನೈ ಎಣ್ಣೆ, ಗಂಟ ಬಿದ್ದಿತು ಇದು ಮಾಯಿ ಹರಮೇಶ್ವಾಗೆ ನೈ ಎಣ್ಣೆ. ಓರ ಮುಂದಿನ ತೋಟ ತಂಬಾಕು ಬಾಳ ಕಾಟ, ಓರ ಮುಂದಿನ ತೋಟ ತಂಬಾಕು ಬಾಳ ಕಾಟ, ಮದಿ ಮಗಳ ಆಗ್ಯಳ ಕಲುಗೋಟ ಹರಮೇಶ್ವಾಗೆ ನೈ ಎಣ್ಣೆ, ಮದಿ ಮಗಳ ಆಗ್ಯಳ ಕಲುಗೋಟ ಹರಮೇಶ್ವಾಗೆ ನೈ ಎಣ್ಣೆ. ಅತಿಹಾಳ ಐಗೇಟಿ ಮಾವಾನ ಪರದೇಶಿ, ಮದಿ ಮಗಹಾನ ಬಿಕ್ನಾಸಿ ಹರಮೇಶ್ವಾಗೆ ನೈ ಎಣ್ಣೆ, ಮದಿ ಮಗಹಾನ ಬಿಕ್ನಾಸಿ ಹರಮೇಶ್ವಾಗೆ ನೈ ಎಣ್ಣೆ. ಅಂದರ ಹರಿದೋಗ್ಲಿ ಬಾಸಿಂಗ ಬಿಚ್ಚೋಗ್ಲಿ, ಈ ಹಾಡ ಕೇಳದವ್ರ ಕಿವಿ ಹೋಗ್ಲಿ. ಹೋ ಕೂಡಪ್ಪ ಅಂದ್ ಗೊತ್ತಾಯ್ತು, ಹಾಡ ಕೇಳಿ ಕೂಡ ಹೋಗಂತಂದವ್ರಿ. ಆ ಮತ್ತೆ ಯಾರಪ್ಪ ಹೆಸರು? ಸರ್ ಹೆಸರು ವರದವ್ರಿ. ಏನ್ ಮಾಡ್ತಾವ ಸರ್? ನಾನ್ ಮಿಮಿಕ್ರಿ ಮಾಡ್ತೇನ್ರಿ. ಮಿಮಿಕ್ರಿ ಯಾವ ಮಿಮಿಕ್ರಿ ಮಾಡ್ತಾವ ಸರ್? ಧ್ವನಿ ಮಾಡ್ತೇನ್ರಿ. ಅಲ್ಲ ನೀವು ಒಂದ್ಸಲ ಮಿಮಿಕ್ರಿ ಮಾಡಿಲ್ಲ ಸರ್, ನಾ ಸಾಲಿ ಬರ್ಲಕ್ಕೆ ಇವತ್ತೇ ಬಂದೇನ್ರಿ. ಮಾಡಪ್ಪ ಸರ್. ಈಗ ಅಮೆರಿಕನ್ ಇಂಗ್ಲಿಷ್ ಮಾತಾಡ್ತಾವ್ರಿ, ಕನ್ನಡ ಕನ್ನಡ ಹೆಂಗೋ ಒಂದು ಕನ್ನಡ ಕನ್ನಡ ಕನ್ನಡದಾಗ. ಯಾಕ ಯಾಕ ಸರ್? ಯಾಕ ಯಾಕ ನಾಯಿ ನಮ್ ನಾಯಿ ಅಂತ ಕನ್ನಡ ನಾಯಿ ಅಮೆರಿಕನ್ ಇಂಗ್ಲಿಷ್ ಸರಿ ಬೋಳ್ತಾ ನೋಡಿ ಸರ್, ಮಾಡಪ್ಪ ಅಂದ್ರ ಬೋಳ್ತಾ ಹಂಗ ಸರ್. ಯಾರ ಕಲ್ತೋಡ್ರಿ ಹೆಂಗ ಆಡ್ತಾರ ನೋಡಿ.
ಸರ್, ಇವ್ ನಾಯಿ ರಾತ್ರಿಗಳಲ್ರಿ, ನಿಮ್ಗೆ ಗೊತ್ತಿರ್ಬೋದು ಸರ್. ಸರ್, ರಾತ್ರಿಗೆ ಹೆಂಗ್ ಆಡ್ತಾರೆ ಮಾಡಪ್ಪ. ಸರ್, ರಾತ್ರಿಗೆ ಯಾಕೆ ಆಡ್ತಾರ? ತಂದೆ ಟೈಮ್ ಮಾಡ್ತಾರ ಮಾಡಪ್ಪ ಅಂತ ಹೇಳ್ತಾರೆ. ಈ ಸಣ್ಣ ಕೂಸರ್ ಸರ್ ಮಾಡಪ್ಪ, ಸಣ್ಣ ಕೂಸರ್ ಹುಟ್ಟಿದಾಗ ಹೆಂಗ್ ಆಡ್ತಾರೆ? ದೊಡ್ಡ ಬಹಳ ಚೆನ್ನಾಗ್ ಆಡ್ತಾವ್ರಿ ಮಾಡಪ್ಪ. ಸರ್, ಈ ಎಮ್ಮೆ ಕರ ಸರ್ ಮಾಡಪ್ಪ. ಸರ್, ಎಮ್ಮೆ ಕರ ತಾಯಿ ಕೊಡ್ತಾರೆ ಹಂಗ ಮಾಡ ಮಾಡ ಎಮ್ಮೆ ಕರ ಮಾಡಪ್ಪ. ಆಮೇಲೆ ತಾಳ್ತ ತಾಯಿ ಸರ್, ಅವನು ಮಾತಾಡ್ತಾವ ಹೆಂಗೋ ಈಗ ಮಾತಾಡ್ತ ಸರ್, ನಾ ಬರ್ಲ್ಯಾ ನಾ ಬರ್ಲ್ಯಾ. ಅವಾಗ ಎಮ್ಮಿ ಬಾಯ್ ನಾ ಬರ್ಲ್ಯಾ ಬಾಯ್. Very good. ಮತ್ತೆ ನಿಮ್ಗೆ ಗೊತ್ತಿರೋದು ಮತ್ತೇನ್ ಮಾಡ್ತಾವ ಸರ್? ಈಗ ಪಕ್ಷಿಗಳ್ರಿ, ಹಕ್ಕಿಗಳು. ಯಾವ ಹಕ್ಕಿಗಳು ಸರ್? ಪಕ್ಷಿಗಳ್ರಿ, ಬುರ್ಲಿಗಳು ಅವುಗಳು. ಮತ್ತೇನ್ ಮಾಡ್ತಾವ ಸರ್? ಈಗ ನಾ ಮತ್ತ ಆಟೋ ಮಾಡಪ್ಪ. ವೆರಿ ಗುಡ್, ಬಾಳ ವೆರಿ ಮಕ್ಕಳು. ಮತ್ತೆ ಯಾರು ಹೇಳಿದ್ರು? ನೆಕ್ಸ್ಟ್ ಏನ್ ಹೆಸರು ಸರ್? ಏನ್ ಹೆಸರು? ಸಂತೋಷ್. ಏನ್ ಮಾಡ್ತಾವ ಸರ್? ನಾನು ನಾ ಎಣ್ಣೆ ಪದ ನಾನು ಸುಪ್ರಭಾತ ಹಾಡ್ತೀನಿ ಸರ್. ಹಾಡಪ್ಪ ಅಂದ್ರು. ಅಮಲಾದಿಕ ಕೀಚಕ ಕಂಟಕ ಪಾತಕ ನೀಚಕ ರಾತಕ ಘಾತ ಕಣೋ, ಅಮಲಾದಿಕ ಲೋಚಕ ಲೋಟಪತೆ ವಿಜಮಲ್ಲೆ ಕೊಡೆ ಕೃತ ತೈಲಪತೆ, ಇದು ಲಿಕ್ಕರು ಪಿಕ್ಕರು ಕಿಕ್ಕರಿದು ನಿಲ್ಲಿವರಿಗೆ ಪವರಿಗೆ ಡೇಂಜರ್ ಇದು, ಇದು ಹೆಡ್ಡಿಗೆ ಬ್ಲೆಡ್ಡಿಗೆ ಬ್ಯಾಡು ಕಣೋ, ನಿನ್ನ ಜೇಬಿಗೆ ಬೇಬಿಗೆ ಬ್ಲೆಡ್ ಕಣೋ, ಉಗಿ ತಿನ್ಬಡಿ ನೀ ಬಿಡು ಸಂಗಿದು ಸನ್ನಿದು ನಿನ್ನದು ನಿನ್ನದು ಏನು ಕತೆ, ಪ್ರತಿ ನೈಟು ನೀ ಟೈಟ್ ದಿನ ಬರಿ ಫೈಟ್, ಇದ್ಯಾರದ ವೈಟ್ ಇದೇನು ವ್ಯತೆ, ಪಾಪಿಷ್ಟ ಅನಿಷ್ಟ ಕನಿಷ್ಠ ನಿದುಷ್ಟ ನಿವೃಷ್ಟ ಸರಿಷ್ಟ ಕಣೋ, ನಿನ್ನ ವೈಪಿಗೆ ಲೈಪಿಗೆ ಚಂಬ ಕಣೋ, ನಿನ್ನ ಕೊನೆಯ ಸವಾರಿಗೆ ಮಂಬ ಕಣೋ, ಏಳು ಹಾಳು ಮುಖ ಬೀಳು ಮುಖ ನಾಯಿ ಮುಖ ನರಿ ಮುಖ ಗೂಬೆನೆ ದ್ರಾವೆನೆ ಖಾದ್ರನೆ ಚಿತ್ರನೆ ಚಿಲ್ರೆ ಕಣೋ, ನಿಂಗೆ ವೈಯಲ್ಲು ಬಂದಿದೆ ಬಂಡಿ ಕಣೋ, ನಿಂಗೆ ಆರಡಿ ಮೂರಡಿ ಗುಂಡಿ ಕಣೋ, ನಿನಗಂ ಸುಲಭಂ ನಿನಗಂ ಸುಖಗಂ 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 ನರಕಂ ಸತತಂ ಕಲಹಂ ನಿರತಂ ನಿರಸಂ ಇದು ಕ್ಷೇಮ ಇದು ಕ್ಷೇಮ ಟ್ರಬಸಂ ಟ್ರಬಸಂ ಸೂರಾದಿ ಸೂರಂ ಬೀರಾದಿ ಬೀರಂ ಪೂರ ಶರೀರಂ ಬರಿರಂ ಬರಿರಂ ಸೋಡಾದಿ ಪಾನಂ ಸಿಗರೇಟ್ ದುಮ್ಮಂ ಶಂಕಾದಿ ವಾದ್ಯಂ ಬಬಂ ಬಬಂ ಬಂ ಬಡಕೊಂಡೆ ಮಗನೇ ಲಿಮಿಟ್ಟೋ ಲಿಮಿಟ್ಟೋ ಕೇಳಲಿಲ್ಲ ಈಗ ವಾಮಿಟ್ಟೋ ವಾಮಿಟ್ಟೋ, ಕುಡಿಬೇಡ ಮಗನೇ ಕಡೋರೋಗ ನಿನಗೆ ಅದುಗೋರ ಸೀತಂ, ಕುಡಿತಾನೆ ಇದ್ರೆ ನಡುವಯಸ್ಸಿನಲ್ಲಿ ಗ್ಯಾರಂಟಿ ಗೋತಂ, ಚೀ ಚೀ ದರಿದ್ರವೇ ನೀನೊಂದು ಪ್ರೇತಂ, ಬಿದ್ದಿರುವೆ ಯಾಕೋ ಎದ್ದೇಳು ಪಾಪಿ ನಿನಗೆ ಇದೆ ಸುಪ್ರಭಾತಂ. ವೆರಿ ಗುಡ್ ಕೊಡ್ರಿ ಮಕ್ಕಳೇ, ಬಹಳ ಚೆನ್ನಾಗಿ ಮಾಡಿದ್ರಿ ಮಕ್ಕಳೇ, ಒಳ್ಳೆ ರೀತಿ ಮಾಡಿದ್ರಿ, ಬಹಳ ಸಂತೋಷವಾಯ್ತು. ಮುಂದೆ ನೀವು ಆ ತಾಲೂಕು ಮಟ್ಟದಲ್ಲಿ ಆಯ್ಕೆ ಆಗಿದ್ರಿ, ಬಹಳ ಸಂತೋಷ ಕೂಡ ಮಕ್ಕಳು ಹೇಳ್ತಾರೆ. ಅನೇಕ ತರದ ಹಾಸ್ಯ ಮಾಡ್ಬೋದ್ರಿ. ಒಂದ್ ಎಲ್ಲ ತರ ನಾಲ್ಕು ನಾಲ್ಕು ತಾಸು ಮಾತಾಡ್ತೇನೆ ನಾನು. ಒಂದ್ ಒಬ್ಬನ ನಾಲ್ಕು ತಾಸು ಮಾತು ಹಾಸ್ಯ ಮಾಡ್ದಾಗ ಕೆಳಗೆ ಹುಡುಗ, ಓ ಸರ್ ನಾನು ಕಾಮಿಡಿ ಮಾಡ್ತೇನೆ, ಬಾಪ ವೇದಿಕೆ ಇಲ್ಲ ಸರ್, ನಾನು ಕೆಳಗಿನ ಕಾಮಿಡಿ ಮಾಡ್ತೇನೆ ಮಾಡಪ್ಪ. ನೇತ್ರದಾನ ಮಹಾದಾನ, ರಕ್ತದಾನ ಶ್ರೇಷ್ಠ ದಾನ, ಮೂತ್ರದಾನ ಸಮಾಧಾನ ಅಂದವ ಹೋಗ ಅಂತ ಹೇಳ್ದ ನಾನು. ಅನೇಕ ತರ ಹಾಸ್ಯಕ್ಕೆ ಗೊತ್ತಿರೋದು. ಕೊನೆಯಲ್ಲಿ ಕೆಲ ಫೋನ್ ಮಾಡ್ತಾರೆ ಗೊತ್ತಿರೋದು. ಫೋನ್ ಹಳ್ಳಿ ಒಳಗೆ ಹ್ಯಾಂಗ ಮಾತಾಡ್ತಾರೆ, ಹಳ್ಳಿ ಮಾತಾಡೋ ಶೈಲಿ ಹೇಳಿ ಕೇಸಿ ಕೇಳೋಣ.
ಹಲೋ.
ಹಾ, ಮಕ್ಳು ಮಾತಾಡೋದು ನೋಡ್ಬೇಕು.
ಹಲೋ ಮಲ್ಲಮ್ಮ, ಹಾ, ನಾ ಕಲಾಮಿದ್ದೀನಿ, ಆರಾಮಿದ್ದಿ? ಹಾ ಹಾ ಆ ಏನ ಮಲ್ಲಮ್ಮ, ಎಲ್ಲಿದೆ? ಆ ಜಗಸಿನ ಕೆಳಬರ್ಲಾಗದೆ ಕಲಮ್ಮ, ಆರಾಮಿದೆ? ಆ ಹಾ ಹಾ ಮನ್ಯಾಗ ರೊಟ್ಟಿ ಮಾಡಿದ್ದಿ, ಬರ್ಲಕ್ಕಾಗಲ್ಲ, ಐ ಬರ್ಲ.
ಹಿಂಗ್ ಮಾತಾಡ್ತಾರೆ. ಕೆಲವು ಮಾತಾಡ್ತಾರೆ ನೋಡ್ಬೇಕು, ನೀವು ಬರೀ ನೋಡಿರ್ತೀರಿ. ಆ ಆ ಆ ಆ ಓ ಆ ಓ ಆ ಆ ಓ ಆ ಈ ಟೈಮ್ ಮಾಡ್ತಾರೆ ಗೊತ್ತು, ಮಾತಿಗೆ ನಗ ಮಾಡ್ತಾರೆ. ಕೆಲವು ಮಾಡ್ತಾರೆ ಗೊತ್ತಿರ್ತದೆ ಯಾರು ಮಾತಾಡೋರು. ಹಲೋ, ಎಲ್ಲಿ? ಹ್ಮ್ ನಾನು ಅಲ್ಲೇ ಇದೀನಿ. ಹ್ಮ್ ಯಾವ ಬಸ್ಸಿನಾಗ? ತಾಂಡ್ರ ಬಸ್ಸಿನಾಗ. ನಾ ಬಸ್ಸಿನಾಗ ಅದೇ ಬಸ್ಸಿನಾಗ ಇದ್ದೀನಿ. ಎಲ್ಲಿದ್ದಿ? ಮುಂದ್ ಕುಂತಿದ್ದಿ, ನಾ ಹಿಂದ್ ಕುಂತೀನಿ. ಯಾರು ಬಂದಾರ ಜೊತೆ? ನಿಮ್ಮವ್ವ. ನನ್ನ ಜೊತೆ ನಿಮ್ಮ ಅಪ್ಪ ಬಂದ. ಹಿಂಗ್ ಮಾತಾಡ್ತಾರ ಗೊತ್ತಿರೋದ್ರಿ. ಇದು ಜೊತೆ ಮಕ್ಕಳ ಮಾತಾಡ್ತಾರ ನೋಡ್ಬೇಕ್ರಿ. ಫೋನ ಬಾಳ ಮುದುಕರು. ಮನ್ನ ಶಾಪಲ್ಲಿ ಹೊಂಟೇನಿ ನಾನು, ಬದ ಮುದುಕಂದ ಕೇಳ್ದ. ಮುದುಕ್, ಏ ತಮ್ಮ, ಯಾವ್ರು? ಮತ್ತೆ ನಾ ಚಿಂಚೋಳಿ. ಆರಾಮದೇನೋ ತಮ್ಮ? ಮುತ್ತೆ ಆರಾಮೈತೆ. ಮುತ್ತಿನ ಹೆಂಗಿದ್ದು? ನಮ್ದೇನೋ ತಮ್ಮ, ಇವತ್ತು ಮನೆ ನಾಳೆ ಕೊನೆಗ ಅಂದವ್. ಆ ಮುತ್ತೆ ಫೋನ್ ಇಕ್ಕ್ಯಾರ್ರಿ. ಏ ತಮ್ಮ, ನಿಂಬಲ್ ಫೋನ್ ಅದಾನ? ಹೋ ಮುತ್ತೆ, ಫೋನ್ ಏನೋ ಕುಂಕ ಅವತ್ತು ಹೊಂಟದ. ನನ್ ಫೋನ್ ಬಂದಿತ್ತು ಮತ್ತೆ, ನನ್ ಫೋನ್ ಬಂದದ. ನಿನ್ ಫೋನ್ ಬಂದದ ತಮ್ಮ? ಮನ್ ನನ್ ಮಗ ಫೋನ್ ಇಸ್ಕೊಟ್ಟ ಮತ್ತೆ ನೋಡು ನಿಂದ ರಿಂಗಲ್ತು. ಏ ತಮ್ಮ, ನಂದೇ ಫೋನ್ ಕುಯ್ಕಿ ವಾಜ್ ಹೊಂಟದು. ಮತ್ತೆ ಮಾತಾಡು ತಮ್ಮ. ಇದ್ರ ಬಟನ್ ಯಾವ್ದು ಹೊಡಿಬೇಕು? ಮತ್ತೆ ಹಚ್ಚನ ಮಗಳ ಹಚ್ಚನ್ ಹೆಂಗ್ ಮಾಡ್ಬೇಕು? ಹಚ್ಚನ್ ಮ್ಯಾಗ್ ಮಾಡ್ಬೇಕು ತಮ್ಮ, ನಾ ಕೆಂಪನ್ ಕೆಳಗ್ ಮಾಡೇನೋ. ಮತ್ತೆ ಅದು ಕಟ್ಟದ. ಮಾತಾಡಿ ಈಗ, ಈಗ ಮಾತಾಡು. ಹಲೋ ಅಲ್ಲ, ನನ್ನ ಯಾರಪ್ಪ? ಯಾರು? ಸುರೇಶ್, ಆರಾಮೇನ? ಆ ನಾ ಆರಾಮ ಇದ್ದೇನೆ. ನಿಮ್ಮ ಮಾಯಿ ಮನ್ಯಾಗ ಕಣ್ತಾರ ಮಕ್ಕೊಂಡಾಳ. ಆರಾಮ? ಆ ಏನಂದ್ರಿ? ರಾಂಗ್ ನಂಬರ್ ಸುಮ್ಮನೆ ಮಾತಾಡ್ತಾ ಮುದುಕರು ಗೊತ್ತಾಗಲ್ರಿ. ಅನೇಕ ತರ ಹಾಸ್ಯ ಮಾಡಬಹುದು. ಇಲ್ಲಿಗೆ ನಾನು ಸುಮಾರು ಒಂದು ಅರ್ಧ ಗಂಟೆ ನನ್ನ ಕಾರ್ಯಕ್ರಮ ಮಾಡಬಹುದು. ಸಮಸ್ತ ಆ, ಕಲ್ಯಾಣ ಕರ್ನಾಟಕ ನ್ಯೂಸ್ ಚಾನಲ್ಗೆ ಮತ್ತೊಮ್ಮೆ ನಮಸ್ಕಾರ. ಇಲ್ಲಿಗೆ ಕಾರ್ಯಕ್ರಮ ಮುಕ್ತ ಮಾಡ್ತೀನಿ. ಧನ್ಯವಾದಗಳು.